ಹಾಯ್, ನಮಸ್ತೆ ಫ್ರೆಂಡ್ಸ್. ಸೊ ನನ್ನ ಪರಿಚಯ, ನಾನು ನಿಮ್ಮ ರಂಜಿತ್ ಗೌಡ. ಸೊ ಇವತ್ತು ನಾವು ತರೀಕೆರೆ ತಾಲೂಕಲ್ಲಿ ಒಂದು ಹಳ್ಳಿಗೆ ಬಂದಿದ್ದೀವಿ. ಇವತ್ತು ನಾವು ಅಡಿಕೆ ಪ್ಲಾಂಟಿಗೆ ವಿಸಿಟ್ ಮಾಡಿದ್ದೀವಿ. ಸೊ ನಮ್ಮ ರೈತರು, ಪ್ರಗತಿಪರ ರೈತರು ಅಡಿಕೆ ಬೆಳೆನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರನ್ನ ನಾನು ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ. ನಮ್ಮ ಇವರು ನಾಗೇಂದ್ರಪ್ಪ ಸರ್ ಅಂತ ಟಾರ್ಪಲ್ ಬಿಸ್ನೆಸ್ ಮಾಡ್ತಾರೆ, ಮತ್ತೆ ಇವರು ಅಗ್ರಿಕಲ್ಚರ್ ಕೂಡ ಮಾಡ್ತಿದ್ದಾರೆ. ಸೊ ಇವ್ರ ಮುಖಾಂತರ ನಮಗೆ ಇವ್ರ ಪರಿಚಯ ಆಯಿತು. ಸರ್, ನಿಮ್ಮ ಹೆಸರು?
ಚೇತನ್ ಅಂತ,
ಚೇತನ್ ಅಂತ. ನಿಮ್ಮದು ಊರು ಸರ್?
ಬೆಟ್ಟದವರಿಕೆರೆ
ಬೆಟ್ಟದಾವರಿಕೆರೆ. ಓಕೆ. ನಿಮ್ಮ ಬೆಳೆ ಬಗ್ಗೆ, ಅಡಿಕೆ ಬಗ್ಗೆ ನಮ್ಮ ರೈತರುಗಳು ತುಂಬ ಜನ ನೋಡ್ತಾ ಇರ್ತಾರೆ. ಸೊ ಇನ್ನು ಅಡಿಕೆ ಬೆಳೆ ಬಗ್ಗೆ ಮಾ ಅಡಿಕೆ ಬೆಳೆ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಪ್ರೋತ್ಸಾಹದಿಂದ ವೆಯ್ಟ್ ಮಾಡ್ತಾ ಇರ್ತಾರೆ. ನಿಮ್ಮ ಎಕ್ಸ್ಪೀರಿಯನ್ಸು, ನಮ್ಮ ಪ್ರಾಡಕ್ಟ್ಸ್ನ ಯೂಸ್ ಮಾಡೋದ್ರಿಂದ ನಿಮ್ಗೆ ಯಾವ ಥರ ರಿಸಲ್ಟ್ ಸಿಕ್ತು? ಫಸ್ಟ್ ನಮ್ಮ ಕಂಪ್ನಿ ನೇಮ್ ಹೇಳಿ. ಸೊ ಒಂದು ಅನುಭವನ ಶೇರ್ ಮಾಡಿಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ.
VESTIGE ಕಂಪ್ನಿ ತುಂಬ ಚೆನ್ನಾಗಿದೆ. ಮತ್ತು ಫಸ್ಟು ಗುಳ್ಳು ಎಲ್ಲ ಉದ್ರೋದು ಅಡಿಕೆದು. ಅದು ಹಾಕಿದ ಮೇಲೆ ನಾಗಣ್ಣರು ಹಿಂಸೆ ಮಾಡಿ ಪ್ರೋತ್ಸಾಹ ಕೊಟ್ಟು ನೀವು ಹಾಕ್ರಿ, ದುಡ್ಡೇ ಕೊಡಬೇಡ್ರಿ ಅಂತ ಹಾಕ್ಸಿದ್ದಾರೆ. ಈಗ ಗುಳ್ಳು ಉದ್ರಿರೋದು ತೋರಿಸ್ರಿ ಬೇಕಾದ್ರೆ. ಫಸ್ಟಿಗೆ ಅದು ಉದ್ರಿರೋದು ಇಲ್ಲಿದೆ, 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 ತೋರಿಸ್ರಿ ಒಂದು ಸ್ವಲ್ಪ ಬೇಕಾದ್ರೆ.
ಹ್ಞೂ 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 ಓಕೆ ಓಕೆ ಓಕೆ
ಅಲ್ಲಿದೆ ನೋಡ್ರಿ ಉದ್ರಿರೋದು, ತೋರು ನೋಡ್ರಿ. ಈಗ ನೋಡ್ರಿ ಬೇಕಾದ್ರೆ, ಉದ್ರಿಲ್ಲ.
ಓಕೆ. ನೀವೀಗ ಒಂದು ವರ್ಷದ ಹಿಂದೆ ಯೂಸ್ ಮಾಡಿದ್ರಾ ಕರೆಕ್ಟಾಗಿ?
ಹ್ಞೂ, ಆರು ತಿಂಗಳಿಂದ, ಹಾಂ, ಏಳು ತಿಂಗಳಾಗಿದೆ, ಏಳು ತಿಂಗಳಾಗಿದೆ.
ಆರು ತಿಂಗಳ. ಓಕೆ, ಏಳು ತಿಂಗಳು ಹಿಂದೆ ಯೂಸ್ ಮಾಡಿದ್ರಿ.
ಹಾಂ, ಏಳು ಮಾಡಿ.
ನೀವು ವೆಸ್ಟೀಜ್ ಕಂಪನಿದು ಅಗ್ರಿಯೂಮಿಕ್ ಗ್ರಾನ್ಯೂಲ್ಸ್ ಏನು ಯೂಸ್ ಮಾಡಿದ್ರಿ, ಯೂಸ್ ಮಾಡೋದಕ್ಕಿಂತ ಮುಂಚೆ ನಿಮ್ದು ಮರಗಳು ಹೇಗಿತ್ತು, ಯೂಸ್ ಮಾಡಾದ್ಮೇಲೆ ನಿಮ್ಗೆ ಯಾವ ಥರ ಡಿಫ್ರೆನ್ಸ್ ಅನಿಸ್ತಿದೆ?
ಹಾಂ, ಯೂಸ್ ಮಾಡಿ ಒಂದೇ ತಿಂಗಳಿಗೆ ಗುಳ್ಳು ಏನು ಉದ್ರಿಲ್ಲ, ಕಾಯಿ ಸತ ಉದ್ರಿಲ್ಲ.
ಓಕೆ ಓಕೆ ಓಕೆ. ನಿಮ್ ಮತ್ತೆ ನಿಮಗೆ ವ್ಯತ್ಯಾಸ ಗೊತ್ತಾಗಿದೆ.
ಹಂಗಾಗಿ ಚೆನ್ನಾಗಿ ಬರ್ತಾ ಇದೆ, ವ್ಯತ್ಯಾಸ ಗೊತ್ತಾಗಿದೆ.
ಓಕೆ ಡಿಯರ್ ಫ್ರೆಂಡ್ಸ್, ಆಕ್ಚುಲಿ ನಮ್ಮ ಹತ್ರ ಇರೋದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ, ಸೊ ನೀವು ನೀವು ಏನು ಅಡಿಕೆ ಮರಗಳಿಗೆ ಬುಡಕ್ಕೆ ಒಂದು ನೂರಿಂದ ನೂರೈವತ್ತು ಗ್ರಾಮ್ ನೀವು ಹಾಕ್ತಾ ಬಂದ್ರಿ ಅಂತಂದ್ರೆ ಮರದ ಒಂದು ಸ್ಟ್ರೆಂತ್ ಕೂಡ ಚೆನ್ನಾಗಾಗುತ್ತೆ. ಜೊತೆಗೆ ಮೈಕ್ರೋ ನ್ಯೂಟ್ರಿಯೆಂಟ್ ಏನಕ್ಕೆ ಸಪೋರ್ಟ್ ಮಾಡುತ್ತೆ ಅಂತಂದ್ರೆ ನ್ಯಾಚುರಲಿ ಹೊಂಬಾಳೆ ಹೊಡೆಯೋದಕ್ಕೆ ಸಪೋರ್ಟ್ ಮಾಡುತ್ತೆ, ಮತ್ತೆ ಎಂಟೈರ್ ಮರಗಳ ಹೆಲ್ತ್ನ ಮೇಂಟೈನ್ ಮಾಡುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ತೋಟ, ಫುಲ್ ಗ್ರೀನಿಶ್ ಆಗಿದೆ. ಮತ್ತೆ ಈ ವರ್ಷ ಮಳೆ ಜಾಸ್ತಿ ಆದ್ರೂ ಕೂಡ ಒಂದು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಫುಲ್ ಖುಷಿ ಆಗ್ತಿದೆ ತೋಟದೊಳಗಡೆ ಬರ್ಲಿಕ್ಕೆ. ಚೇತನ್, ಓವರ್ ಆಲ್ ನೀವು ಏನ್ ಹೇಳ್ತೀರಾ ರೈತರಿಗೆ, ನಮ್ಮ ಅಡಿಕೆ ಬೆಳೆಗಾರರಿಗೆ?
ರೈತರಿಗೆ ಎಲ್ಲರೂ ಮಾಡ್ಬೋದು ಇದನ್ನು. ಈ ಗೊಬ್ಬರ ಹಾಕ್ಬೋದು, ಓಮಿ ಗೊಬ್ಬರ.
ಓಕೆ ಓಕೆ ಸರಿ ಸ್ನೇಹಿತರೆ, ನಾನು ಹೇಳೋದೇನಂತಂದ್ರೆ ಇದೇ ಥರ ನಾವು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಮ್ಮನ್ನ ಪ್ರೋತ್ಸಾಹ ಮಾಡಿ, ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸೊ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮಗೆ ಗೊತ್ತಿರುವಂಥ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಸೊ ತುಂಬ ಧನ್ಯವಾದಗಳು. Thank you so much.